ಇವತ್ತಿನ ದಿನ ಅಗದಿ ಒಂದು ನಮ್ಮ ಮರಾಠ ಭವನದ ಉದ್ಘಾಟನೆ ಆಗುವಂಥ ಪೂರ್ವಭಾವಿ ಸಿದ್ಧತಾ ಸಭೆ ಇವತ್ತಿನ ದಿವಸ ಬಹಳ ಒಂದು ಸಂತೋಷ ಅನ್ನಿಸ್ತಾ ಇದೆ. ನಮ್ಮ ಮರಾಠ ಭವನ ಒಟ್ಟು ಧಾರವಾಡದಲ್ಲಿ ಇದ್ದಿದ್ದೇ ಇಲ್ಲ. ನಮ್ಮ ಸ್ವಾತಂತ್ರ್ಯ ಸಿಕ್ಕ ಒಂದು 75-80 ವರ್ಷ ಆದರೂ ನಮ್ಮ ಮರಾಠ ಭವನನೇ ಇದ್ದಿದ್ದಿಲ್ಲ. ಆ ಮರಾಠ ಭವನ ಆಗಲಿಕ್ಕೆ ಕಾರಣ ಅಂದ್ರೆ ಜಗದ್ಗುರು ತೋಂಟದ ಮಹಾಸ್ವಾಮಿಗಳು, ಮುಂದೆ ಎಚ್.ಕೆ. ಪಾಟೀಲ್ ಸಾಹೇಬರು, ಹೊರಟ್ಟಿ ಸಾಹೇಬರು, ಅಮೃತದೇವ್ ಸಾಹೇಬರು, ಕೋನರೆಡ್ಡಿಯವರು, ಸೀಮಾ ಮಸೂತಿಯವರು, ಶ್ರೀನಿವಾಸ ಮಾನ್ಯವರು, ಸಂತೋಷ್ ಲಾಡ್ ಅವರು, ಎಲ್ಲ ಅನೇಕ ಜನ ಕೂಡಿಕೊಂಡು ಇವತ್ತು ನಮಗಲ್ಲಿ ಜಾಗನೂ ಮಾಡಿದ್ದಾರೆ, ಹಣಕಾಸಿನ ನೆರವು ಒದಗಿಸಿದ್ದಾರೆ. ಮತ್ತು ನಮ್ಮ ಎಲ್ಲ ಸದಸ್ಯರು ಅವರೆಲ್ಲ ತಮ್ಮ ಪ್ರಾಮಾಣಿಕವಾದಂಥ ಕಷ್ಟಪಟ್ಟು ದುಡ್ದಂಥ ದುಡ್ಡನ್ನು ಇಲ್ಲಿ ತಂದು ಕೊಟ್ಟಿದ್ದಾರೆ. ಅವ್ರಿಗೆ ಭಾಳ ಅಭಿನಂದನೆ ಸಲ್ಲಿಸ್ತೇನೆ. ಸುಮಾರು ಒಂದು 25-30 ಲಕ್ಷ ಮೇಲ್ಪಟ್ಟು ದುಡ್ಡು ಕೊಟ್ಟಿದ್ದಾರೆ ಎಲ್ಲರೂ. ಅಗದಿ ಅವ್ರ ಮನೇಲಿ ಕೇರಿ ಯಾರಿಗೂ 1 ರೂಪಾಯಿ ಕೊಡಲಿಕ್ಕಿಲ್ಲ. ಇಲ್ಲಿ ಮಾತ್ರ ನಾವು ಹೇಳಿದ ಅಂದ್ರೆ ತಂದು ತಂದು ಕೊಡ್ತಿದ್ರು, ಕೇಳ್ದಾನೆ ಕೊಡ್ತಾರೆ. ಈಗ ಉದಾಹರಣೆ ನಿಮ್ಮ ಮುಂದೆ ಒಬ್ರು ಇವ್ ಬೇಡ ಅಂದರು ಇವರು ಚೆಕ್ ತಂದು ಕೊಟ್ಟರು. ನಾನು ಜಾಸ್ತಿ ಕೊಡ್ತೇನೆ ಅಂದ್ರೆ ಜಾಸ್ತಿ ಕೊಡೋಕೆ ಹೋಗ್ಬೇಡ್ರಿ ಬೇಡ ಅಂತ ನಾನು. ಅಂದ್ರೆ ಇದೊಂದು ಮರಾಠ ಭವನ ಇದನ್ನು ಯಾಕೆ ಕಟ್ಟಿದ ಉದ್ದೇಶ ಅಂದ್ರೆ ಸಮಾಜದ ಕಟ್ಟ ಕಡೆ ಮನುಷ್ಯ ಇಲ್ಲ ತನ್ನ ಧಾರ್ಮಿಕ ಕಾರ್ಯಕ್ರಮ ಮಾಡ್ಕೋಬೇಕು. ಇದನ್ನು ಯಾವುದೇ ರೀತಿ ಒಂದು ಕಮರ್ಷಿಯಲ್ಲಿಗೆ ಬೇರೆ ಕಲ್ಯಾಣ ಮಂಟಪಕ್ಕೆ ಕಂಪೇರ್ ಮಾಡಿ ಲಕ್ಷ 2 ಲಕ್ಷ 50,000 ಬಾಡಿಗೆಗೆ ಇಟ್ಟಿಲ್ಲ. ಇದು ಪ್ರಾಮಾಣಿಕರಿಗೆ, ಬಡವರಿಗೆ ಸಾತ್ವಿಕವಾಗಿರುವಂಥರ ಕಾರ್ಯಕ್ರಮ ನಡೀಲಿಕ್ಕೆ ನಾವು ಇದನ್ನು ಕೊಟ್ಟಿದ್ದೇವೆ, ಇದನ್ನು ಕಟ್ಟಿದ್ದೇವೆ ಎಲ್ಲರ ಸಹಕಾರದಿಂದ. ಅದಕ್ಕೆ ತಮ್ಮದು ಪಾತ್ರ ಭಾಳ ನಮ್ಗೆ ಉಪಕಾರ ಮಾಡಿದರೆ. ಇದು 13 ಗುಂಟೆ ಜಾಗ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಾವು ತೊಗೊಂಡಿದ್ವಿ. 8,000 ಸ್ಕ್ವೇರ್ ಫೂಟ್ ಇದನ್ನು ಬಿಲ್ಡಿಂಗ್ ನಾವು ಕಟ್ಟಿದ್ದೇವೆ. 8,000 ಫೂಟ್ ಬಿಲ್ಡಿಂಗ್ ಕಟ್ಟುವ ಹೊತ್ನ್ಯಾಗ ಅದಕ್ಕೆ 1.5 ಕೋಟಿ ರೂಪಾಯಿ ಅಂದಾಜು ಇಲ್ಲಿವರೆಗೆ ಖರ್ಚಾಗಿದೆ. ಅಂದಾಜು ಇನ್ನೂ ಫೈನಲ್ ಆಗಿಲ್ಲ ಅಂದಾಜು. ಮುಂದೆ ಅದೇ ರೀತಿ ನಮ್ಗೆ ಪ್ರಹ್ಲಾದ್ ಜೋಶಿಯವರು ಭಾಳ ಅಂದ್ರೆ ಅಗದಿ ಇಂಟ್ರೆಸ್ಟ್ಲೆ ತೊಗೊಂಡವ್ರು ಏನಿದ್ರು ನಮ್ಗೆ ಹಗಲಿ ರಾತ್ರಿನೂ ಮಾಡಿಕೊಡ್ತಿದ್ರು. ಎಚ್.ಕೆ. ಪಾಟೀಲ್ ಅಂತೂ ಇದು ಡಿ.ಆರ್. ಪಾಟೀಲ್ ಸಾಹೇಬರು ಎಲ್ಲ ಅನೇಕ ಜನ ರಾಜಕೀಯ ಮುಖಂಡರೆಲ್ಲ ನಮ್ಗೆ ಭಾಳ ಹೆಲ್ಪ್ ಮಾಡಿದ್ದಾರೆ. ಅದಕ್ಕೆ ಇದೇ ರೀತಿ ಒಳಗೆ ನಮ್ಗೆ 24ನೇ ನಡೆಯುವಂಥ ಕಾರ್ಯಕ್ರಮ ಎಲ್ಲ ಸಮಸ್ತ ಸಮಾಜ ಬಾಂಧವರು, ಎಲ್ಲ ಸಮಾಜ ಬಾಂಧವರು, ಬರೀ ಒಬ್ಬರ ನಮ್ಮವರಲ್ಲ, ಎಲ್ಲ ಸಮಾಜ ಬಾಂಧವರು ಇದಕ್ಕೆ ಭಾಳ ಉಪಕಾರ ಮಾಡ್ಯಾರ. ಬೇರೆ ಬೇರೆ ಸಮಾಜದವ್ರು ಸಹ ನಮ್ಗೆ ಭಾಳ ಹೆಲ್ಪ್ ಮಾಡ್ಯಾರ, ಹಣಕಾಸಿನ ನೆರವು ಒದಗಿಸ್ಯಾರ, ಯಾವುದೇ ಡಿಪಾರ್ಟ್ಮೆಂಟ್ ಕೆಲಸ ಇದ್ರೂ ಮಾಡಿದ್ದಾರೆ. ಅದಕ್ಕೆ ಅವರಿಗೆಲ್ಲ ನಾನು ಈ ತಮ್ಮೆಲ್ಲ ಮುಖಾಂತರ 24ನೇ ತಾರೀಕಿಗೆ ಎಲ್ಲರೂ ಬರ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೋತೇನೆ. ಈ ಸಂದರ್ಭದಲ್ಲಿ ನಮ್ಮ ಎಂ.ಎನ್. ಅವರು, ವಸಂತ್ ಪುಂಡೆ ಅವರು ಎಲ್ಲರೂ, ಇವರು ವಸಂತ್ ಪುಂಡೆ ಅವರು ಮ್ಯಾಗಿನ ಸ್ಲ್ಯಾಪ್ ನಾವು ಮಾಡುವಷ್ಟು ಶಕ್ತಿ ಇದ್ದಿದ್ದಿಲ್ಲ. ಅವರು ಬೆಂಗಳೂರಲ್ಲೇ ಸೀರಿಯಸ್ ಇದ್ದರು. ನಾನು ಫೋನ್ ಹಚ್ಚಿದಾಗ, ಸರ ರಗಡ ಕತಿ ಮುಗ್ದೈತೆ ನಮ್ದು ಅಂದಾಗಿಲ್ಲ, ನಂದು ಅದೊಂದು ಆಸೆ ಐತಿ, ಬೇರೆ ಯಾರ ಕಡೆ ಮಾಡೋಕ್ಕಾಗೋದಿಲ್ಲ, ನೀವು ಮಾಡಬೇಕಂತೇಳಿ ಅವರು ಇದು ಮಾಡಿದ್ದಕ್ಕೆ ಎಚ್.ಕೆ. ಪಾಟೀಲ್ ಹೇಳಿದರು, ಇಲ್ಲ ಮ್ಯಾಗಿನ ಸ್ಲ್ಯಾಪ್ ಆದ್ರೆ ನಾವು ಉದ್ಘಾಟನೆ ಬರ್ತೀನಿ ಅಂತೇಳಿ. ಅವರ ಮಾತಿಗೆ ಗೌರವ ಕೊಟ್ಟು ಎಲ್ಲರೂ ಕೂಡ್ಕೊಂಡು ಶ್ರಮ ಮಾಡಿದ್ದೇವೆ. ಎಲ್ಲ ನಮ್ಮ ಆಡಳಿತ ಮಂಡಳಿಯವರು, ಅರುಣ್ ಗೋಳಿ ಅವರು, ಚಂದ್ರಶೇಖರ್ ಪವಾರ್ ಅವರು, ಸುನೀಲ್ ಪಾಟೀಲ್, ಶಿವಮಾನೆ, ರವಿ ಶಿಂದೆ, ಮೌನೇಶ್ವರ ಸಾವಂತ, ಪಿರಪ್ಪ ಕದಂ, ಪಾಪುದಾರೆ, ಆ ಕಟ್ಟುವತ್ನ ಮೊದ್ಲೇಕ ರೊಕ್ಕ ಯಾರಾದ ಕಡೆ ತಂದು ಕೊಟ್ಟ ಪಾಪು. ಅಂದ್ರೆ ಹೆಂಗೆ ಮಾಡ್ಯಾವ ಅಂದ್ರೆ ಇಲ್ಲಿ ಅಧಿಕಾರಕ್ಕೆ ಯಾರು ನಮ್ಮಲ್ಲಿ ಬಡದಾಡೋದಿಲ್ಲ.
ಕೆಲ್ಸಕ್ಕೆ ಬಡ್ದಾಡ್ತಾರೆ, ಕೆಲ್ಸಕ್ಕೆ. ಆಮೇಲೆ ದುಡ್ಡು ನನ್ನ ಕಡೆ 1000 ಐತಿ, 2000 ಐತಿ, 3000 ತಗೋರಿ ಮಾಡ್ರಿ ಅಂತೇಳಿ. ಆ ರೀತಿ ಒಳಗೆ ಸಂದೀಪ್ ಸಾಳಂಕೆ, ಮಾಲ್ತೇಶ, ಯಲ್ಲಪ್ಪ ಅವರು, ಭಾಳ ಜನ ಅಂದ್ರೆ ಮಾರ್ತಂಡ್ ಜಾಧವ್ ಅವರು ಈ ಸಂದರ್ಭದಲ್ಲಿ ಹೆಲ್ಪ್ ಮಾಡಿದಾಗ ತಾವು 20ನೇ ತಾರೀಕಿಗೆ ಬಂದು ಇದನ್ನು ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊ.
ಕಾರ್ಯಕ್ರಮಕ್ಕೆ ಯಾರು?
ಅವತ್ತು ಅಂದಿನ ಕಾರ್ಯಕ್ರಮಕ್ಕೆ ಎಸ್ ಕೆ ಪಾಟೀಲ್ ಸಾಹೇಬರು ಉದ್ಘಾಟಕರು, ಮುಂದೆ ಸಮುದಾಯ ಭವನ ಉದ್ಘಾಟಕರವರು, ಭೋಜನಾನಿಲ ಉದ್ಘಾಟಕರ ಪ್ರಹ್ಲಾದ್ ಜೋಶಿ ಅವರು, ಸ್ಮರಣ ಸಂಚಿಕೆ ಬಿಡುಗಡೆ ಸನ್ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿ ಸಾಹೇಬರು, ದಾನಿಗಳ ನಾಮಫಲಕ ಅನಾವರಣ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು, ಕಾರ್ಯಕ್ರಮದ ಉದ್ಘಾಟಕರು ಹಿರಿಯರಂತ ಸನ್ಮಾನ್ಯ ಶ್ರೀ ಡಿ.ಆರ್. ಪಾಟೀಲ್ ಸಾಹೇಬರು, ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಅರವಿಂದ್ ಬೆಲ್ಲದವರು, ಸನ್ಮಾನ್ಯ ಶ್ರೀ ವೀರಣ್ಣ ಮತ್ತಿಗಟ್ಟಿ ಅವರು, ಸನ್ಮಾನ್ಯ ಶ್ರೀ ಪ್ರಸಾದ್ ಅಬ್ಬಯ್ಯ ಅವರು, ಸನ್ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ, ಸನ್ಮಾನ್ಯ ಶ್ರೀ ಎನ್.ಎಚ್. ಕೋನರೆಡ್ಡಿ ಅವರು, ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಮಾನೆ ಅವರು, ಸನ್ಮಾನ್ಯ ಶ್ರೀ ಅಮೃತ್ ದೇಸಾಯಿ ಅವರು, ಸನ್ಮಾನ್ಯ ಶ್ರೀ ಎಸ್.ವಿ. ಸಂಕನೂರ್ ಅವರು, ಪೂಜ್ಯ ಮಹಾಪೌರ ಅಂತ ಆತ್ಮೀಯರಾದಂಥ ರಾಮಣ್ಣ ಬಡಿಗೇರವರು, ನಗರಾಭಿವೃದ್ಧಿ ಪ್ರಾಧಿಕಾರದ ಚೇರ್ಮನ್ ಆದಂಥ ಆತ್ಮೀಯರಾದಂಥ ಶಾಕಿರ್ ಸಂಧಿ ಅವರು, ಹಿರೇಮಲ್ಲೂರು ಕಾಲೇಜಿನ ಪ್ರಾಚಾರ್ಯ ಅಂತ ಶಶಿಧರ ತೋಡ್ಕರ್ ಅವರು, ಬಸವರಾಜ್ ಕೊರವರವರು, ಹಳ್ಯಾಳ ನಗರಸಭೆ ಮುಖ್ಯ ಚೀಫ್ ಆಫೀಸರ್ ಆದಂಥ ಅಶೋಕ್ ಸಾಳೇನವರು, ಇವರೆಲ್ಲ ಮುಖ್ಯ ಅತಿಥಿಗಳಾಗಿ ಬರ್ಸಿದ್ದಾರೆ. ಕಾರ್ಯಕ್ರಮ ಅಧ್ಯಕ್ಷತೆ ನನ್ನ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಮಾಡಲಿಕ್ಕೆ ಎಲ್ಲರೂ ಒಕ್ಕೂಲಿಂದ ಈ ಕಾರ್ಯಕ್ರಮ ನಿರ್ಧಾರ ಮಾಡಿದ್ವಿ. ಇವರೆಲ್ಲ ಕರೆಸ್ಬೇಕಂತ ಎಲ್ಲ ನಿರ್ಧಾರ ಮಾಡಿದ್ವಿ. ಎಲ್ಲ ಸಮಿತಿ ಸದಸ್ಯರು ಎಲ್ಲ ಅಂದ್ರೆ ಅನೇಕ ಸಲಹಾ ಸಮಿತಿ, ಸ್ವಾಗತ ಸಮಿತಿ, ಮಹಿಳಾ ಸಮಿತಿ, ಯುವ ವೇದಿಕೆ ಘಟಕ ಎಲ್ಲ ಸಮಿತಿಗಳನ್ನು ಈ ಮುಖಾಂತರ ಮಾಡಿದೆ. ಅದಕ್ಕೆ ತಮ್ಮ ಸಹಕಾರ ಭಾಳ, ತಾವೆಲ್ಲ ಇದನ್ನು ಹೆಚ್ಚಿನ ರೀತಿಯಲ್ಲಿ ಯಶಸ್ವಿಗೊಳಿಸ್ಕೊಡ್ಬೇಕಂತ ತಮಗೆಲ್ಲ ವಿನಂತಿ ಮಾಡ್ಕೊತೀವಿ.
ನಾನು MN Pawar, ex army. ಇವತ್ತಿನ ಭಾಳ ಸಂತೋಷ ದಿವಸ. ಇವಾಗ ಧಾರವಾಡದಲ್ಲಿ ಮರಾಠ ಸಮಾಜ, ಮರಾಠ ವಿದ್ಯಾ ಪ್ರಸಾರಕ ಇತ್ತು, ಮರಾಠ ಶಹರ್ ಸಮಾಜ ಇದೆ. ಅದನ್ನು ಶಹರ್ ಸಮಾಜ ಪ್ರಯತ್ನಪಟ್ಟು ಇಲ್ಲಿವರೆಗೆ ತಂದಿಟ್ಟಿದ್ದು ಪ್ರತಾಪ್ ಚವ್ಹಾಣ್ ಅವರೇ. ಸಾಕಷ್ಟು ಮರಾಠ ಜನರು ಇದ್ದಾರೆ, ಆದರೆ ಯಾರ ಕಡೆಯಿಂದ ಆಗಿದ್ದಿಲ್ಲ. ಸಾಕಷ್ಟು ಮಾಡಿದರು, ಶಿವಾಜಿ ಮೂರ್ತಿ ಕೂಡ್ಸಿದ್ರು, ಹಾಲ್ ಕಟ್ಸಿದ್ರು. ಅದ್ರ ಎಲ್ಲ ಜನರಿಗೆ ಎಲ್ಲ ಭೇದ ಭಾವ ಇದ್ದೇ ಇರ್ತದೆ. ಆದರೆ ಚವ್ಹಾಣ್ ಅವರು ಇಲ್ಲಿವರೆಗೆ ತಂದಿಟ್ಟರು. ಈ ಜಾಗ ತಗೋಬೇಕು ಸಾಕಷ್ಟು ಪ್ರಯತ್ನ ಪಟ್ಟರು. ಈ ಜಾಗ ಬಂದು ನೋಡಿದಲ್ಲಿ ಈ ಜಾಗ ಎಂಥ ಜಾಗ ಅಂತ ಕೇಳಿದ್ರು. ಆ ಜಾಗ ಇವತ್ತು ಬಂಗಾರ ಮಾಡಿದ್ರು, ಅಲ್ಲಿವರೆಗೆ ತಂದಿಟ್ಟರು ಅಂತ. ಅಂದರೆ ಪ್ರಯತ್ನವಾದಿ ಭಯಂಕರ. ಅದಕ್ಕೆ ನಮ್ಮ ಮರಾಠ ಸಮಾಜ ಇದೊಂದು ದೊಡ್ಡ ಕಟ್ಟಡ ಕಟ್ಟ್ಯಾರೆ. ನಮ್ಮ ಮರಾಠ ಸಮಾಜ ಜನರು ಎಲ್ಲರೂ ಇದಕ್ಕೆ ಸಹಾಯ ಕೊಟ್ಟು ಇಲ್ಲಿವರೆಗೆ ತಂದಿಟ್ಟಾರೆ. ಎಲ್ಲರೂ ಬಂದು ಇದರಲ್ಲೂ ಓಪನಿಂಗ್ ಇರುವಂಥ 24ನೇ ತಾರೀಕು ಬಂದು ಎಲ್ಲರೂ ತಮ್ಮ ತಮ್ಮ ಜನರಿಗೆ ಕರ್ಕೊಂಡು ಬಂದು ಇದನ್ನು ಒಳ್ಳೆಯ ರೀತಿಯಲ್ಲಿ ಉದ್ಘಾಟನೆ ನೆರವೇರಿಸಬೇಕಂತದ್ದು
ಹೇಗೆ ಬರ್ತಾರೆ.
ಏನು ಕನಸನ್ನು ಕಂಡಿದ್ದರು, ಅವತ್ತಿನ ದಿನ ಮನೆ ಮನೆಗೆ ಜೋಳಿಗೆ ಹಾಕಿ ಅವರಿಂದ ಸಹಾಯ ಧನವನ್ನು ಪಡೆದು ಏನು ಧಾರವಾಡ ಶಹರ ಮರಾಠ ಸಮಾಜದ ವತಿಯಿಂದ ಮರಾಠ ಭವನ ಉದ್ಘಾಟನೆ ಮಾಡ್ಬೇಕಂತೇಳಿ ಅವತ್ತಿನ ಪಣ ಏನು ತೊಟ್ಟಿದ್ರು, ಇವತ್ತಿನ ದಿನ ಅದು ನಿಜಕ್ಕೂ ನನಸಾಗ್ತಾ ಇದೆ. ಹಾಗಾಗಿ ಸಾವಿರಾರು ಈ ಸಂಖ್ಯೆಯ ಸದಸ್ಯರು ಏನು ಕನಸನ್ನು ಕಂಡಿದ್ರ, ಆ ಕನಸ ನನಸಾಗೋದನ್ನ ನೋಡಿ ಇವತ್ತು ನಮ್ಗೆ ನಿಜವಾಗ್ಲೂ ಹೆಮ್ಮೆ ಅನಿಸ್ತದೆ. ಅದೇ ರೀತಿ ನಮ್ಮ ಎಲ್ಲ ಸಮಾಜದ ಹಿರಿಯ ಮುಖಂಡರಿಗೆ ನಾವು ಯುವ ವೇದಿಕೆಯಿಂದ ಮತ್ತು ಎಲ್ಲ ಸಮಾಜದ ವತಿಯಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಇದೇ 24ರಂದು ಏನು ಕಾರ್ಯಕ್ರಮ ನಡೀತಾ ಇದೆ, ಉದ್ಘಾಟನೆ ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು ಕೈಗೂಡಿಸಬೇಕು ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ನಾನು ಈ ಮಾಧ್ಯಮದ ಮೂಲಕ ತಮ್ಮೆಲ್ಲರಿಗೂ ಆಹ್ವಾನವನ್ನು ನೀಡ್ತಾ ಇದ್ದೇನೆ.
ಬರ್ಬೇಕಂತ ನನ್ನ ಆಸೆ.
ಇದನ್ನ ಕಟ್ಟಿದ್ದು ಹೇಳ್ರಿ ಅಕ್ಕವ್ರ, ಕಟ್ಟಿದ್ದು ಹೇಳ್ರಿ, ವಿವರಣೆ ಮಾಡ್ರಿ ಅದನ್ನ ಎಷ್ಟು ತ್ರಾಸು ಉಂಡ್ರಿ ಅಂತಾನೆ ಎಲ್ಲ ನೋಡಿ.
ಇಲ್ಲ ಇಲ್ಲ, ಕಟ್ಟಿದ್ದೆಲ್ಲ ಪ್ರತಾಪ್ ಚವ್ಹಾಣರೆಲ್ಲ ಅವ್ರ ಮುಂದಾಗಿ ನಾವು ಅವ್ರ ಹಿಂದಿಂದ ಬಂದ್ವಿ ಅಷ್ಟೇ.
ಆಹ್ವಾನ ಮಾಡಿ ಎಲ್ಲರಿಗೂ ಎಲ್ಲರೂ ಬರ್ರಿ
ಎಲ್ಲರೂ ಎಲ್ಲರೂ ಕಾರ್ಯಕ್ರಮಕ್ಕೆ ಎಲ್ಲರೂ ಬರ್ಬೇಕಂತ ನಾ ವಿನಂತಿ.
ಕಾರ್ಯಕ್ರಮಕ್ಕೆ ಎಲ್ಲರೂ ಬರ್ರಿ ಅಂತ ಹಿಡ್ಕೊಂಡು ಶಾರ್ಟ.
ಮಾತಾಡ ಯಾರಲ್ಲ.
ಎಲ್ಲರಿಗೂ ನಮಸ್ಕಾರ. ಇಂದಿನ ದಿನ ನಾವು ಈ ಮರಾಠ ಸಮುದಾಯ ಭವನವನ್ನ 24ನೇ ತಾರೀಕು ಓಪನಿಂಗ್ ಮಾಡ್ತಾ ಇದ್ದೇವೆ. ಇಲ್ಲಿ ಎಲ್ಲ ಜನರು ಅಂದ್ರೆ ನಮ್ಮ ಸಮಾಜದವ್ರು ಇರ್ಲಿ, ಇತರೆ ಸಮಾಜದವ್ರು ಯಾರೇ ಇರ್ಲಿ, ಅವ್ರಿಗೆಲ್ಲ ಅನುಕೂಲವಾಗುವಂತ ಒಂದು ನಿಟ್ಟಿನಲ್ಲಿ ಈ ಭವನವನ್ನ ನಿರ್ಮಾಣ ಮಾಡಿದ್ದಾರೆ. ಅದು ಪ್ರತಾಪ್ ಚವ್ಹಾಣ್ ಅವರ ನೇತೃತ್ವದಲ್ಲಿ ಈ ಸಭಾಭವನ ಅಚ್ಚುಕಟ್ಟಾಗಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಇದರ ಸದುಪಯೋಗವನ್ನ ಎಲ್ಲರೂ ತಗೋಬೇಕು. ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ಕೇಳ್ಕೊತೀನಿ. ಧನ್ಯವಾದ. ಸಂಗೀತಾ ಪವಾರ್.
ಮರಾಠ ಬಾಂಧವರಿಗೆ ನನ್ನ ನಮಸ್ಕಾರಗಳು ಹಾಗೂ ಅವರು ಮಾಡಿದ ಸೇವೆಯನ್ನು ನೆನೆದು ನಾನು ಋಣಿ ಇದ್ದೇನೆ. ಎಲ್ಲರೂ ಸಹಾಯದಿಂದ ಫೈನಾನ್ಷಿಯಲ್ ಆಗಲಿ, ಮ್ಯಾನ್ಯುವಲ್ ಆಗಲಿ, ಎಲ್ಲ ಸಹಾಯ ಮಾಡಿ ಈ ಬಿಲ್ಡಿಂಗ್ ಇಲ್ಲಿವರೆಗೆ ತಂದು ಇಟ್ಟಿದ್ದಾರೆ. ಅದಕ್ಕಿಂತ ಮುಂದಾಗಲಿ ಸಹಿತ ಬಡವರಿಗೆ, ಬಡವರ ಮಂದಿ ಎಲ್ಲ ಕಾಸ್ಟ್, ಒಂದೇ ಕಾಸ್ಟ್ ಅಂತಿಲ್ಲ, ಎಲ್ಲ ಕಾಸ್ಟ್ ಬಡವರಿಗೆ ಈ ಬಿಲ್ಡಿಂಗ್ ಅನುಕೂಲ ಮಾಡಲಿ ಅಂತ ನಾ ಕೇಳ್ಕೊಂಡು ತಮ್ಮೆಲ್ಲರಿಗೆ ಮಾಧ್ಯಮದವರಿಗೆ ನಮಸ್ಕಾರ ಹೇಳಿ ನಿಮ್ಮ ವಸಂತ ಪುಂಡೆ.
ನಿಮ್ಮ ಹೆಸರು ಸರ್? ವಸಂತ್ ಪುಂಡೆ.